ಚಿಕ್ಕಬಳ್ಳಾಪುರ ನಗರಸಭೆ ಚುನಾವಣೆ ಹಿನ್ನೆಲೆ ನಮ್ಮ ಕಾಂಗ್ರೆಸ್ ನಗರಸಭೆ ಸದಸ್ಯರನ್ನ ಸಂಸದರು ಕಿಡ್ನಾಪ್ ಮಾಡಿದ್ದಾರೆಂದು ಶಾಸಕ ಪ್ರದೀಪ್ ಈಶ್ವರ್ ಗಂಭೀರ ಆರೋಪ ಮಾಡಿದ್ದಾರೆ. ನಗರಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಈಗಾಗಲೇ ಎಲ್ಲ ತಯಾರಿಯನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ಆದರೆ ಇತ್ತ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ಗೆ ಪ್ರತಿಷ್ಠೆಯಾಗಿದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಭಾರೀ ಪೈಪೋಟಿ ನಡೆಸುತ್ತಿದ್ದ ಹೈಡ್ರಾಮಾ ಸೃಷ್ಟಿಯಾಗಿದೆ. ಇನ್ನು ಇದೇ ವಿಚಾರ ಕುರಿತು ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಸಂಸದ ಸುಧಾಕರ್ಗೆ ಭಯ ಶುರುವಾಗಿದೆ. ಎಂಎಲ್ಸಿಗಳು ಮತ ಚಲಾಯಿಸದಂತೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಆದರೆ ಕಳೆದ ಬಾರಿ ಎಂಎಲ್ಸಿ ನಾರಾಯಣಸ್ವಾಮಿ ಅವರನ್ನ ರಾತ್ರೋರಾತ್ರಿ ಮತಪೆಟ್ಟಿಗೆ ಸೇರಿಸಿದ್ದು ಯಾರು? ಅಂತಹ ಕಿತ್ತೋಗಿರುವ ಐಡಿಯಾನ ಕೊಟ್ಟಿದ್ದು ಯಾರು? ಅವರು ಏರ್ಪೋರ್ಟ್ನಲ್ಲಿ ಕಾವಲು ಕಾಯುತ್ತಿದ್ದಾರೆ ಸದಸ್ಯರಿಗೋಸ್ಕರ. ಆದರೆ ನಾನು ಯಾವುದೇ ಆಡಂಬರ ಇಲ್ಲದೆ ಬಂದಿದ್ದೇನೆ. ನಮ್ಮ ಸದಸ್ಯರ ಬಗ್ಗೆ ನಮಗೆ ವಿಶ್ವಾಸ ಇದೆ. ನಮ್ಮ ಐದು ಜನರು ಅವರು ಕಿಡ್ನಾಪ್ ಮಾಡಿದ್ದಾರೆ. ಸಂಸದರು ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಆದರೆ ಒಂದು ಮೂವತ್ತರ ನಂತರ ನಮ್ಮ ಸೆಲೆಬ್ರೇಷನ್ ಶುರುವಾಗಲಿದೆ. ಒಂದು ಗಂಟೆಯ ನಂತರ ಶಾಸಕನ ಅಥವಾ ಸಂಸದರ ಎಂದು ತಿಳಿಯಲಿದೆ ಎಂದು ತಿಳಿಸಿದ್ದಾರೆ.
ಪೊಲೀಸವ್ರನ್ನೆಲ್ಲ ಕಳಿಸಿದ್ರು. ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆಯಾ? ನೋಡಿ, ಪಾಪ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ. ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್. ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ರೆ ಸರ್, ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ ಐದು ಜನನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ. ಅವರು ಬಸ್ಸಲ್ಲಿ ಕೂರಿಸಿದ್ದ ಐದು ಜನ ಕೌನ್ಸಿಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು? ನಮ್ಮ ಪಾರ್ಟಿಯಲ್ಲಿ ತಾನೆ. ಸೊ ನಡೀಲಿ ನೋಡೋಣ. ಸಂಸದರು ಬಹಳ ಕಾನ್ಫಿಡೆನ್ಸ್ ಆಗಿದ್ದಾರೆ. ಒಂದೂವರೆಗೆ ನೋಡೋಣ ಏನಾಗುತ್ತೆ.
Sir, J D S J D S ಸದಸ್ಯರು ಇಬ್ಬರು ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಾರೆ ಅಂತ.
ನಂಬರ್ ಗೇಮ್ ಅದು, ಪಾಲಿಟಿಕ್ಸ್. ಒಂದೂವರೆಗೆ ವಿಜಯ ಬೇರಿ ಆಡಿಸ್ತೀವಿ. ಒಂದೂವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಗೆದ್ದು ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚೆ ಕರ್ಕೊಂಡು
ಸರ್, ಅವರು ಹೈಕೋರ್ಟ್ ಮೊರೆ ಹೋಗಿದಾರಲ್ಲ ಸರ್, ಎಮ್ ಎಲ್ ಸಿಗಳು ಮತ ಈ ಕಡೆ ಬರೋಣ ಬಾಣ ಈ ಕಡೆ.
ಅವ್ರ ಕೋರ್ಟ್ಗೆ ನಾನು ಹೇಳೋದು, ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಎಮ್ ಎಲ್ ಸಿಗಳು ವೋಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ಅಲ್ಲಿ ಇದೆ. ಅವ್ರು ಏನ್ ಕೇಳಿದ್ದಾರೆ ಹೈಕೋರ್ಟಿಂದ? ಅವ್ರು ಏನಂತ ತರಬೇಕಾಗಿತ್ತು? ಓಟೆ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು. ಆದ್ರೆ ಅಲ್ಲಿ ಏನಿದೆ? ವೋಟ್ ಹಾಕ್ಸಿ ಸೀಲ್ಡ್ ಕವರಲ್ಲಿ ಇದೆ. ಅದ್ರ ಅರ್ಥ ಏನು? ಎಮ್ ಎಲ್ ಸಿಗಳು ಓಟ್ ಹಾಕ್ಬೋದು ಅಂತ ತಾನೆ. ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ. ಅವ್ರಿಗೇನಾಗಿದೆ, ಸಂಸದರಿಗೆ ಭಯ ಬಂದ್ಬಿಟ್ಟಿದೆ. ಆಯ್ತಪ್ಪ, ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರ ಓಟ್ನ, ಒಂದು ವಾರಕ್ಕೆ ಜಡ್ಜ್ಮೆಂಟ್ ಆಗುತ್ತೆ, ಆಗ್ಲಿ ನೋಡೋಣ. ಈಗ ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸ್ ಅಲ್ಲಿ ಮೂವತ್ಮೂರು ಜನ ಇದ್ದೀವಿ. ಎಂ ಪಿದೊಂದು, ನಂದೊಂದು, ಅವ್ರು ಮೂವತ್ತೊಂದು, ಮೂವತ್ಮೂರು. ಈ ಮೂವತ್ಮೂರಲ್ಲಿ ಕೌಂಟ್ ಮಾಡಿ ಎಮ್ ಎಲ್ ಸಿ ಎರಡು ನಮಗೆ ಬಂದೇ ಬರುತ್ತೆ. ನಮ್ಗೆ ಈಗ ನಿನ್ನೆನ ಅವ್ರು ತರಬೇಕಾಗಿತ್ತು, ಎಮ್ ಎಲ್ ಸಿ ಓಟ್ ಹಾಕಂಗೆ ಇಲ್ಲ ಅಂತ. Last time Y A Narayana Swamy ಅವ್ರದ್ದು ರಾತ್ರೋರಾತ್ರಿ ಸೇರಿಸಿದ್ಯಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮ್ಗೆ ಕೊಟ್ಟಿದ್ಯಾರಂತೆ ಅಲ್ವಾ? ಕೊಟ್ಟಿದ್ದ ಸಂಸದರು ತಾನೆ. ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸಿಲರ್ಗಳನ್ನ ಕರ್ಕೊಂಡ್ಬಂದ್ರು. ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ, ಇಲ್ಲಿಂದ ಬೇಗ ಬೇಗ ಓಡೋಗ್ತಿದ್ದಾರೆ. ಸೆಕ್ಯೂರಿಟಿ, ಗನ್ ಮ್ಯಾನು ನೋಡಿ, ನಮ್ದೊಂದು ಆಡಂಬರ ಇದೆಯಾ? ಯಾರಾದ್ರೂ ಕೌನ್ಸಿಲರ್ಗಳು ತಂದು ಇಳಿಸಿದ್ನ ನಾನು? ನಾನು ಆರಾಮಾಗಿ ಬಂದಿಲ್ವಾ? ಅವ್ರು ಇನ್ನೂ ಅಲ್ಲಿ ಕಾವಲು ಕಾಯ್ತಾ ಇದ್ದಾರೆ, ಕಾವಲು ಕಾಯ್ತಾ ಇದ್ದಾರೆ ಹೋಟ್ಲ್ ಹತ್ರ. ಒಂದೊಂದು ಕೌನ್ಸಿಲರ್ನು ಕಾದು ಇದಿಡು. ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದೆ, ಅವ್ರಿಗೆ ನಂಬಿಕೆ ಇಲ್ಲ. ನಾನು ಯಾರೋ ತಪ್ಪು ಮಾಡಿದಾಗ, ನಾನು ಈ ತಾಲೂಕಿನ ದಣಿರಿ, ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ, ಆದರೆ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಸಂಸದರ ನಾನಾ ಒಂದೂವರೆಗೆ ಡಿಸೈಡ್ ಆಗುತ್ತೆ.
Sir D C M
Congress ಅಧಿಕಾರ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ.
ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ, ಪೊಲೀಸವ್ರನ್ನೆಲ್ಲ ಕಳಿಸಿದ್ರು. ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆಯಾ? ನೋಡಿ, ಪಾಪ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ. ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್. ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ರೆ ಸರ್, ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ ಐದು ಜನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ ಅವರು. ಬಸ್ಸಲ್ಲಿ ಕೂರಿಸಿದ್ದ ಐದು ಜನ ಕೌನ್ಸಿಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು? ನಮ್ಮ ಪಾರ್ಟಿಯಲ್ಲಿ ತಾನೆ. ಸೊ ನಡೀಲಿ, ನೋಡೋಣ. ಸಂಸದರು ಭಾಳ ಕಾನ್ಫಿಡೆನ್ಸ್ ಆಗಿದ್ದಾರೆ. ಒಂದೂವರೆಗೆ ನೋಡೋಣ ಏನಾಗುತ್ತೆ.
sir D C M
Sir, J D S J D S ಸದಸ್ಯರು ಇಬ್ಬರು ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತ ಕೇಳಿ.
ಅದೇನು ನನಗೆ ಗೊತ್ತಿಲ್ಲ ಸರ್, ನನಗೆ ಅದೆಲ್ಲ ಜೆ ಡಿ ಎಸ್ ಅಲ್ಲಿ ಇಬ್ರು ಇದ್ದಾರಾ ಗೊತ್ತಿಲ್ಲ ನನಗೆ.
ಹಾಂ ಸರ್.
Sir D C M Shivakumar ಅವರು ಮೋದಿ ಜೊತೆ.
ಹಾಂ.